ಶ್ರೀ ಅಭಯ ಆಂಜನೇಯ ಸ್ವಾಮಿ ಮೂರ್ತಿ ಪ್ರಾಣ ಪ್ರತಿಷ್ಠಾಪನೆಯನ್ನ ಬಹಳ ಅದ್ದೂರಿಯಾಗಿ ಪ್ರತಿಷ್ಠಾಪನೆ ಮಾಡಲಾಯಿತು. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ಹೊರವಲಯದ ಪುಂಗನೂರು ಕ್ರಾಸ್ನಲ್ಲಿ ನೂತನವಾಗಿ ಶ್ರೀ ಶನೀಶ್ವರ ಸ್ವಾಮಿ ದೇವಾಲಯವನ್ನು ನಿರ್ಮಾಣ ಮಾಡಲು ಸುಮಾರು ವರ್ಷಗಳಿಂದ ಕಾಮಗಾರಿ ನಡೆಯುತ್ತಿದ್ದು, ಕಾಮಗಾರಿ ಪೂರ್ಣಗೊಳ್ಳುವ ಮೊದಲೇ ಶ್ರೀ ಅಭಯ ಆಂಜನೇಯ ಸ್ವಾಮಿ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಯಿತು. ಇನ್ನು ಇದೇ ಸಂದರ್ಭದಲ್ಲಿ ದೇವಾಲಯದ ಲೋಕಸೇವಾ ಟ್ರಸ್ಟ್ ಅಧ್ಯಕ್ಷರು ಹಾಗೂ ಮಾಜಿ ವಿಧಾನ ಪರಿಷತ್ ಸದಸ್ಯರಾಗಿರುವ ವೈಎ ನಾರಾಯಣಸ್ವಾಮಿ ಮಾತನಾಡಿ, ಶ್ರೀ ಶನೀಶ್ವರ ಸ್ವಾಮಿ ದೇವಾಲಯವನ್ನ ಕಟ್ಟಲು ಕಾಮಗಾರಿ ಆರಂಭ ಮಾಡಿ ಸುಮಾರು ಎಂಟು ವರ್ಷ ಕಳೆದಿದೆ. ಈ ಆಲಯವನ್ನ ಬಹಳ ವಿಶೇಷವಾಗಿ ನಿರ್ಮಾಣ ಮಾಡಲಾಗುತ್ತಿದೆ. ತಮಿಳುನಾಡಿನ ತಂಜಾವೂರಿನ ದೇವಾಲಯಗಳ ಮಾದರಿಯಲ್ಲಿ ಆ ಶಿಲ್ಪಕಲೆಗಳೊಂದಿಗೆ ದೇವಾಲಯ ನಿರ್ಮಾಣವಾಗಲಿದೆ. ದೇವಾಲಯ ನಿರ್ಮಾಣವಾದ ಮೇಲೆ ಕೋಲಾರ ಜಿಲ್ಲೆಯಲ್ಲಿಯೇ ಹೆಸರುವಾಸಿಯಾಗಿರುವುದರಲ್ಲಿ ಯಾವುದೇ ಸಂದೇಶ ಇಲ್ಲ. ಈಗಾಗಲೇ ದೇವಸ್ಥಾನವನ್ನ ಲೋಕ ಕಲ್ಯಾಣ ಟ್ರಸ್ಟ್ ಅಡಿಯಲ್ಲಿ ನಿರ್ಮಾಣ ಮಾಡಲಾಗುತ್ತಿದ್ದು, ಈ ಮಧ್ಯದಲ್ಲಿ ಹಿರಿಯರ ಒಂದು ಮಾರ್ಗದರ್ಶನದಂತೆ ಶ್ರೀ ಅಭಯ ಆಂಜನೇಯ ಸ್ವಾಮಿ ಮೂರ್ತಿಯನ್ನ ಶೀಘ್ರವಾಗಿ ಪ್ರತಿಷ್ಠಾಪನೆ ಮಾಡಬೇಕು ಎಂಬ ಸಲಹೆಯಂತೆ ಪ್ರತಿಷ್ಠಾಪನೆ ಮಾಡಲಾಗಿದೆ. ಶ್ರೀ ಆಂಜನೇಯ ಸ್ವಾಮಿಯ ಶಕ್ತಿ ಹಾಗೂ ಆಶೀರ್ವಾದದಿಂದ ಕಾಮಗಾರಿ ತ್ವರಿತಗತಿಯಲ್ಲಿ ಪೂರ್ಣಗೊಳ್ಳಲಿದೆ. ದೇವರ ಆಶೀರ್ವಾದ ದೇವಾಲಯಕ್ಕೂ ನಮಗೂ ಬೇಕಾಗಿದೆ. ಸನಾತನ ಧರ್ಮವನ್ನ ಸ್ಥಾಪನೆ ಮಾಡಿದವರು ನಾವೆಲ್ಲ, ಆದರೆ ಆ ಧರ್ಮದಲ್ಲಿ ಹುಟ್ಟಿ ಧರ್ಮಕ್ಕೆ ಯಾವುದೇ ಚ್ಯುತಿ ಬರದಂತೆ ಕಾಪಾಡಿಕೊಳ್ಳುವುದು ನಮ್ಮ ಜವಾಬ್ದಾರಿಯಾಗಿದೆ ಎಂದರು.
ಇಲ್ಲಿ ಹೆಸರುವಾಸಿ ಆಗೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ಈಗಾಗಲೇ ಈ ದೇವಸ್ಥಾನವನ್ನ ಲೋಕ ಕಲ್ಯಾಣ ಟ್ರಸ್ಟ್ ಅಡಿಯಲ್ಲಿ ನಿರ್ಮಾಣ ಮಾಡ್ತಾ ಇದ್ದೇವೆ. ಆದರೆ ಈ ಮಧ್ಯದಲ್ಲಿ ಹಿರಿಯರ ಒಂದು ಸಲಹೆ ಮೇರೆಗೆ ಆಂಜನೇಯ ಸ್ವಾಮಿಯ ವಿಗ್ರಹವನ್ನ ಅತಿ ಶೀಘ್ರವಾಗಿ ಪ್ರತಿಷ್ಠಾಪನೆ ಮಾಡಬೇಕು ಅನ್ನುವ ಸಲಹೆ ಮತ್ತು ಭಕ್ತಿಯ ಒಂದು ವಿವೇಚನೆಯೊಂದಿಗೆ ಈ ದೇವಸ್ಥಾನವನ್ನ ಅದೇ ಒಂದು ಅದೇ ಕಲ್ಲು ಕಟ್ಟಡದ ಮಾದರಿಯಲ್ಲಿ ಬರೀ ಫೌಂಡೇಶನ್ ಮಾತ್ರ ಹಾಕಿ ಇವಾಗ ಆರು ಕಾಲು ಅಡಿ ವಿಗ್ರಹವನ್ನು ಈ ಪ್ರತಿಷ್ಠಾಪನೆ ಮಾಡಿದ್ದೇವೆ. ಆ ಪ್ರತಿಷ್ಠಾಪನಾ ಕಾರ್ಯಕ್ರಮದ ಕಾರ್ಯಕ್ರಮ ನಿನ್ನೆಯಿಂದ ಇವತ್ತಿನ ತನಕ ಶಾಸ್ತ್ರೋಕ್ತವಾಗಿ ವೇದ ಘೋಷಗಳೊಂದಿಗೆ ಎಲ್ಲರ ಹಿರಿಯರ ಸಮ್ಮುಖದಲ್ಲಿ ದಾನಿಗಳ ಸಹಾಯದೊಂದಿಗೆ ಇದನ್ನು ನಿರ್ಮಿಸಿದ್ದೇವೆ. ಶ್ರಾವಣ ಶನಿವಾರದ ಈ ಪವಿತ್ರ ತಿಂಗಳಿನಲ್ಲಿ ಮುನ್ನೂರು ಕ್ರಾಸ್ಗೆ ಬರುವ ಜನಸಂಖ್ಯೆ ಜಾಸ್ತಿ ಇದೆ, ಭಕ್ತಾದಿಗಳು ಜಾಸ್ತಿ ಇದೆ, ನಾಗರಿಕರು ಬಹಳ ವಿಶ್ವಾಸ ಇಟ್ಟಿದ್ದಾರೆ. ಅದ್ರ ಜೊತೆಗೆ ಹನುಮಂತನ ದರ್ಶನ, ಆಂಜನೇಯನ ದರ್ಶನವೂ ಸಹ ಅವರಿಗೆ ಕೊಡಬೇಕು ಅನ್ನುವ ನಮ್ಮ ಟ್ರಸ್ಟಿನ ಎಲ್ಲ ಸದಸ್ಯರ ಒಂದು ಅಪೇಕ್ಷೆ ಮೇರೆಗೆ ಇವತ್ತು ಈ ದೇವಸ್ಥಾನ ನಿರ್ಮಾಣ ಆಗಿದೆ.
ನಮ್ಮ ಆಸೆ ಮತ್ತು ಆಕಾಂಕ್ಷೆ ಏನು ಅಂದ್ರೆ, ಪುಂಗನೂರು ಕ್ರಾಸ್ ಈ ದೇವಸ್ಥಾನದ ಟೆಂಪಲ್ ಕಾಂಪ್ಲೆಕ್ಸ್ ಇದು ದೇವಸ್ಥಾನಗಳ ಸಂಕೀರ್ಣ. ಇಲ್ಲಿಗೆ ಒಬ್ಬ ಭಕ್ತಾದಿ ಬಂದ ಮೇಲೆ ಎಲ್ಲಾ ದೇವರುಗಳ ದರ್ಶನ ಮಾಡ್ಕೊಂಡು ಆಚೆ ಹೋಗ್ಬೇಕು. ಆ ರೀತಿ ಎಲ್ಲ ದೇವರುಗಳ ಪ್ರತಿಷ್ಠಾಪನೆ ಮಾಡಬೇಕು ಅಂತ ಆಸೆ ನಮ್ಗೆಲ್ರಿಗೂ ಇದೆ. ಹಾಗಾಗಿ ತಾವೆಲ್ಲ ನೋಡಿದ್ದೀರಿ, ಸುಮಾರು ಏಳು ಗರ್ಭಗುಡಿ ಕಟ್ಟಿದ್ದೇವೆ, ಏಳು ದೇವರುಗಳ ಪ್ರತಿಷ್ಠಾಪನೆ ಆಗ್ತದೆ. ಇವಾಗ ಆಂಜನೇಯ ಸ್ವಾಮಿ ಪ್ರತಿಷ್ಠಾಪನೆ ಆಲ್ರೆಡಿ ಆಗೋಗಿದೆ. ಆಂಜನೇಯ ಆಂಜನೇಯ ಸ್ವಾಮಿಯ ಒಂದು ಶಕ್ತಿ ಸಾಮರ್ಥ್ಯ ನಿಮ್ಗೆಲ್ಲ ಗೊತ್ತಿದೆ. ಯಾವುದೇ ಅಂದ್ಕೊಂಡ ಕೆಲಸ ಯಾವುದೂ ನಿಲ್ಲುವುದಿಲ್ಲ. ಹಾಗಾಗಿ ಆಂಜನೇಯನ ಕೃಪಾ ಕಟಾಕ್ಷ ಬಹಳ ಅತ್ಯಂತ ಅವಶ್ಯಕತವಾಗಿ ಈ ದೇವಸ್ಥಾನಕ್ಕೂ ಬೇಕಾಗಿದೆ, ನಾಗರಿಕರಿಗೂ ಬೇಕಾಗಿದೆ, ಈ ಸಮಾಜದಲ್ಲಿ ಒಳ್ಳೆಯ ವಿಚಾರಧಾರೆಯನ್ನ ಪ್ರಚಾರ ಮಾಡಲು ಬೇಕಾಗಿದೆ. ನಾವೆಲ್ಲರೂ ಸೇರಿ ಸನಾತನ ಧರ್ಮವನ್ನ ಮುಂದುವರಿಸಬೇಕಾಗಿದೆ. ಸನಾತನ ಧರ್ಮ ಸ್ಥಾಪನೆ ಮಾಡಿದ್ ನಾವಲ್ಲ, ಆದ್ರೆ ಆ ಧರ್ಮದಲ್ಲಿ ಹುಟ್ಟಿದ್ ನಾವೆಲ್ಲರೂ ಸೇರಿ ಆ ಧರ್ಮಕ್ಕೆ ಎಲ್ಲೂ ಚ್ಯುತಿ ಆಗದ ಹಾಗೆ ಮುಂದುವರಿಸ್ಕೊಂಡು ಹೋಗೋದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತ ಭಾವಿಸ್ತಾ ಇದ್ದೇನೆ. ಹಾಗಾಗಿ ಪ್ರಪಂಚದಲ್ಲಿರುವ ಎಲ್ಲ ಧರ್ಮಗಳ ಪೈಕಿ ಸನಾತನ ಧರ್ಮ ಒಂದೇ ಅಹಿಂಸಾ ಮಾರ್ಗವನ್ನ ಒತ್ತಿ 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 ಹೇಳ್ತಾ ಇದೆ. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಮತ್ತು ಸರ್ವ ಜನಾಂಗದ ಶಾಂತಿಯ ತೋಟ ಮತ್ತು ಎಲ್ಲರನ್ನೂ ಸ್ವೀಕಾರ ಮಾಡಿ ಅವರಿಗೆ ರಕ್ಷಣೆ ಮಾಡುವಂತ ಹೇಳ್ಕೊಡೋ ಒಂದೇ ಒಂದು ಧರ್ಮ ಏನಾದ್ರು ಈ ಭೂಮಿ ಮೇಲೆ ಇದ್ರೆ ಅದು ಸನಾತನದ ಹಿಂದೂ ಧರ್ಮ ಮಾತ್ರ. ಹಾಗಾಗಿ ಸನಾತನ ಹಿಂದೂ ಧರ್ಮದ ಅಡಿಯಲ್ಲಿ ಆ ಧರ್ಮವನ್ನ ಪ್ರಚಾರ ಪ್ರಸಾರ ಮಾಡೋದಕ್ಕೆ ಮತ್ತೆ ಆ ಧರ್ಮವನ್ನ ಮುಂದುವರಿಸೋದಕ್ಕೆ ನಾವೆಲ್ಲರೂ ಸೇರಿ ಕಂಕಣಬದ್ಧರಾಗಿ ನಿಂತಿದ್ದೇವೆ. ಈ ಕ್ಷೇತ್ರಕ್ಕೆ, ಸುಕ್ಷೇತ್ರಕ್ಕೆ ಬಹಳ ದೊಡ್ಡ ಸಾವಿರಾರು ಅಸಂಖ್ಯಾತ ಜನರ, ಲಕ್ಷಾಂತರ ಜನರ ಒಂದು ಭಕ್ತಿ ಭಾವನೆಗಳು ಇಲ್ಲಿ ವಿಲೀನ ಆಗಿದೆ. ಹಾಗಾಗಿ ಈ ಕ್ಷೇತ್ರ ಇಷ್ಟು ದೊಡ್ಡ ಪ್ರಮಾಣದ ನಡೆಯಕ್ಕೆ ಮತ್ತು ಬೆಳೆಯಕ್ಕೆ ಸಾಧ್ಯ. ಹಾಗಾಗಿ ಈ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಅದರ ಮುಂದುವರೆದ ಭಾಗವೇ ಇವತ್ತಿನ ಆಂಜನೇಯ ಸ್ವಾಮಿಯ ಪ್ರತಿಷ್ಠಾಪನೆ. ಈ ಪ್ರತಿಷ್ಠಾಪನೆಗೆ ಸಹಕರಿಸಿದ ಎಲ್ಲ ಭಕ್ತಾದಿಗಳಿಗೆ, ನೆರವು ನೀಡಿದಂತ ಎಲ್ಲ ದಾನಿಗಳಿಗೆ, ಶ್ರಮಪಟ್ಟಂತ ಟ್ರಸ್ಟ್ನ ಎಲ್ಲ ಸದಸ್ಯರುಗಳಿಗೆ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ನನಗೆ ಒಂದೇ ಒಂದು ಆಸೆ, ಈ ಉತ್ತರ ಕರ್ನಾಟಕದಿಂದ ಎಲ್ಲರೂ ತಿರುಪತಿಗೆ ಪಾದಯಾತ್ರೆ ಮಾಡ್ತಾರೆ ಶ್ರಾವಣ ಮಾಸದಲ್ಲಿ. ಆ ಪಾದಯಾತ್ರೆ ಮಾಡಿಕೇರ್ ಕ್ರಾಸಿಂದ ಮದನಪಲ್ಲಿ ಮುಖಾಂತರ ಹಂಗೋಗುತ್ತೆ. ನನಗೇನು ಆಸೆ ಅಂದ್ರೆ, ಮಾಡಿಕೇರ್ ಕ್ರಾಸಿಂದ ಮುಂದೆ ಬಂದು ಮನ್ನಾಯನಪಲ್ಲಿ ಕ್ರಾಸಲ್ಲಿ ತಿರುಗಿಕೊಂಡು ಬಂಡಪಲ್ಲಿ, ಆರ್ಕುಂಟ, ಬೈಪಲ್ಲಿ, ಮಣಿಯಾನಪಲ್ಲಿ ಈ ಮುಖಾಂತರ ಇಲ್ಲಿ ಬಂದು ಹಾಲ್ಟ್ ಇದ್ದು ಇಲ್ಲಿ ಎಲ್ಲ ದರ್ಶನ ಮಾಡಿಕೊಂಡು ಇಲ್ಲಿ ವಿಶ್ರಾಂತಿ ತಗೊಂಡು ಬೆಳಿಗ್ಗೆ ಸ್ನಾನ ಗೀನ ಮಾಡಿಕೊಂಡು ಮುಂದುವರಿಬೇಕು ತಿರುಪತಿಗೆ ಅಂತ ಹೇಳಿ ನಾನು ಸರ್ಕ್ಯೂಟ್ ಮಾಡಬೇಕು ಅಂತ ಆಸೆ ಇದೆ.
ಹಾಗಾಗಿ ಆ ನಿಟ್ಟಿನಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತಾ ಇದ್ದೇವೆ. ನಾನೆಲ್ಲರಿಗೂ ಇವತ್ತು ಈ ಕಾರ್ಯಕ್ರಮ ಪಾಲ್ಗೊಂಡ ಎಲ್ಲ ಭಕ್ತಾದಿಗಳಿಗೆ, ಎಲ್ಲ ದಾನಿಗಳಿಗೆ, ಎಲ್ಲ ಟ್ರಸ್ಟೀಸ್ಗೆ, ಎಲ್ಲ ಹರಚರ ಗುರುಮೂರ್ತಿಗಳಿಗೆ ಎಲ್ರಿಗೂ ವಿಶೇಷವಾದ ಧನ್ಯವಾದ ಸಲ್ಲಿಸ್ತಾ ಇದ್ದೇನೆ. ನಿಮಗೂ ಸಹ.